ತನ್ನನ್ನ ಮತ್ತೆ ನಿವೇದನಾಳನ್ನ ಸ್ಪೋರ್ಟ್ಸ್ ರೂಮಲ್ಲಿ ಕೂಡ ಹಾಕಿ ತಮ್ಮಿಬ್ಬರ ಹೆಸರನ್ನ ಕೆಡ್ಸೋಕೆ ನೋಡಿದ ಗಿರಿಧರ್ ಮತ್ತೆ ಸಂಧ್ಯಾಳ ಕುತಂತ್ರಕ್ಕೆ ಸಾಕ್ಷಿಯಾಗಿದ್ದ ಕುಮಾರನ ಹೇಳಿಕೆ ವಿಡಿಯೋವನ್ನ ಕಾಲೇಜು ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರಿಗೂ ತೋರಿಸಿ ಅವರಿಬ್ಬರ ಕೀಳು ಯೋಚನೆ ಬಗ್ಗೆ ತಿಳಿಸ್ಬೇಕು, ಆ ಮೂಲಕ ಅವರಿಬ್ಬರಿಗೂ ಶಿಕ್ಷೆ ಕೊಡಿಸ್ಬೇಕು ಅಂತ ಯೋಚಿಸುವ ಸೌರಭ್ ಕಾಲೇಜಿನ ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರನ್ನ ಸಂಪರ್ಕಿಸಿ ಕೆಲವರನ್ನ ಭೇಟಿ ಮಾಡಿ ಪೂರ್ತಿ ವಿಷಯದ ಬಗ್ಗೆ ಮಾತಾಡ್ತಾನೆ. ಅದರಂತೆಯೇ ಅವರೆಲ್ಲರೂ ಸಹ ಮಾರನೇ ದಿನ ಕಾಲೇಜ್ಗೆ ಬರೋದಾಗಿ ಒಪ್ಕೊಳ್ತಾರೆ. ಕೊನೆಯದಾಗಿ ನಿರಂಜನ್ನ ಗಾರ್ಮೆಂಟ್ಸ್ಗೆ ಬರೋ ಸೌರಭ್ ಅವನಲ್ಲಿಯೂ ಇರುವ ವಿಚಾರವನ್ನೆಲ್ಲ ಹೇಳ್ತಾ ಕುಮಾರ್ ಮಾತಾಡಿದ ವಿಡಿಯೋವನ್ನ ನಿರಂಜನ್ಗೆ ಕೊಟ್ಟು, ಈ ರೀತಿ ಮಾಡಿದ್ದಾರೆ ಸರ್, ಇದರಿಂದ ನಿವೇದನಾ ಮೇಡಮ್ ಪ್ರತಿ ಕ್ಷಣ ಕೊರಗ್ತಾ ಇದ್ದಾರೆ. ಈಗ್ಲೂ ಕೆಲವೊಬ್ಬ ಉಪನ್ಯಾಸಕರು ಬೇಕು ಅಂತಾನೆ ಅವರನ್ನ ಟಾರ್ಗೆಟ್ ಮಾಡಿ ವ್ಯಂಗ್ಯವಾಗಿ ಮಾತಾಡ್ತಾರೆ. ಅವರ ವ್ಯಂಗ್ಯ ಮತ್ತೆ ಚುಚ್ಚು ನುಡಿಗಳಿಂದ ನಿವೇದನಾ ಮೇಡಮ್ ಕಣ್ಣೀರ್ ಹಾಕ್ತಾರೆ. ಅದೆಲ್ಲ ನನ್ನಿಂದ ಸಹಿಸೋಕೆ ಸಾಧ್ಯ ಇಲ್ಲ ಸರ್. ಅದಕ್ಕೆ ಇದೆಲ್ಲದಕ್ಕೂ ಇತಿಶ್ರೀ ಹಾಡ್ಲೇಬೇಕು. ಆ ಗಿರಿಧರ್ ಮತ್ತೆ ಸಂಧ್ಯಾಗೆ ತಕ್ಕ ಪಾಠವನ್ನ ಕಲಿಸ್ಬೇಕು. ಅವರು ಇನ್ನೆಂದೂ ಮತ್ತೊಬ್ಬರ ಮಾನದ ಜೊತೆಗೆ ಆಟ ಆಡಬಾರ್ದು ಅನ್ನೋ ಸಲುವಾಗಿ ನಾನು ಇಷ್ಟೆಲ್ಲ ಮಾಡಿದ್ದೀನಿ. ನಾಳೆ ಕಾಲೇಜಿನ ಆಡಳಿತ ಮಂಡಳಿಯ ಒಂದಷ್ಟು ನಿರ್ದೇಶಕರುಗಳು ಕೂಡ ಬರ್ತಾರೆ, ನೀವು ಸಹ ಬಂದ್ರೆ ಒಳ್ಳೇದಿತ್ತು, ಅದಕ್ಕಾಗಿ ನಿಮ್ ಬಳಿ ಮಾತಾಡೋಕೆ ಬಂದೆ ಅಂತಾನೆ ಸೌರಭ್. ಅವನ ಮನವಿಯನ್ನ ಮನ್ನಿಸುವ ನಿರಂಜನ್, ಖಂಡಿತ ಬರ್ತೀನಿ ಸೌರಭ್ ಅವರೇ, ಈಗಾಗ್ಲೇ ಆ ಗಿರಿಧರ್ಗೆ ನಾನೇ ಎಚ್ಚರಿಕೆ ಕೊಟ್ಟಿದ್ದೆ, ಆದ್ರೂ ಆತ ಬದ್ಲಾಗಿಲ್ಲ ಅನ್ಸತ್ತೆ, ಮತ್ತದೇ ಚಾಳಿಯನ್ನ ಮುಂದುವರಿಸಿದಾನೆ ಅನ್ಸತ್ತೆ. ಕೆಲವರು ಹೀಗೇನೆ, ಅವರ ಹುಟ್ಟು ಗುಣ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಅದಕ್ಕಾಗಿ ಅವನಿಗೆ ಈ ಬಾರಿ ತಕ್ಕ ಶಾಸ್ತಿಯನ್ನೇ ಮಾಡ್ಬೇಕು. ಅಂತಹ ನೀಚ ವ್ಯಕ್ತಿಗಳನ್ನ ಕಾಲೇಜಿನಿಂದ ದೂರ ಇಡಬೇಕು. ಇಂತಹ ನೀಚ ಜನಗಳ ಕೀಳು ನಡವಳಿಕೆಗಳು ಓದೋ ಮಕ್ಳ ಮೇಲೆ ಕೆಟ್ಟ ಪ್ರಭಾವ ಬೀರ್ಬಾರ್ದು. ಅದೆಲ್ಲ ಸರಿ, ಅವನಿಗ್ಯಾಕೆ ನಿವೇದನಾ ಮೇಡಮ್ ಮತ್ತೆ ನಿಮ್ ಮೇಲೆ ಅಷ್ಟು ಕೋಪ ಅಂತ ಪ್ರಶ್ನಿಸ್ತಾನೆ ನಿರಂಜನ್. ಆಗ ಸೌರಭ್, ನಿವೇದನಾ ಮೇಡಮ್ ಮೇಲೆ ಯಾಕೆ ಕೋಪ ಅಂದ್ರೆ, ಅದೇ ಲಾಸ್ಟ್ ಟೈಮ್ ಅವನು ಅವ್ರ ಜೊತೆಗೆ ಮಿಸ್ಬಿಹೇವ್ ಮಾಡೋಕೆ ನೋಡಿದಾಗ ಅವರು ಅವನ ಗ್ರಹಚಾರ ಬಿಡಿಸಿ ನಿಮ್ಮೆಲ್ರಿಗೂ ಹೇಳಿ ಅವನು ತಪ್ಪು ಸಾಬೀತು ಮಾಡಿದ್ರಲ್ಲ, ನಿಮ್ಮೆಲ್ರೆದ್ರು ಅವನಿಗೆ ಅವಮಾನ ಆಯ್ತಲ್ಲ, ಅದಕ್ಕೆ ಇರಬಹುದು ಸರ್. ಆದ್ರೆ ಸಂಧ್ಯಾ ಮಾತ್ರ ನಾನು ಆ ಕಾಲೇಜ್ಗೆ ಜಾಯಿನ್ ಆದಾಗ್ಲಿಂದನೂ ಕೂಡ ನಾನು ಹಿಂದೆ ಬಿದ್ದಿದ್ದಾಳೆ. ಮೊದ್ಲೆಲ್ಲ ನಾನೇ ಸಾಕಷ್ಟು ಬಾರಿ ಪರೋಕ್ಷವಾಗಿ ಅವಳನ್ನ ಅವಾಯ್ಡ್ ಮಾಡೋಕೆ ನೋಡಿದ್ದೆ, ಅದು ಅವಳಿಗೂ ಗೊತ್ತಿತ್ತು. ಆದ್ರೂ ಮತ್ತೆ ಮತ್ತೆ ನನ್ನ ಹಿಂದೆ ಮುಂದೆ ಅಲಿತಾ ಬೇಕು ಅಂತ ನನ್ನನ್ನ ಇಂಪ್ರೆಸ್ ಮಾಡೋಕೆ ನೋಡ್ತಾ ಇದ್ಲು. ಆಗ ಒಂದಿನ ನಾನು ಅವಳಿಗೆ, ನೋಡಿ ಸಂಧ್ಯಾ ಮೇಡಮ್, ನೀವು ನನ್ನಿಂದ ಏನನ್ನ ಬಯಸ್ತಾ ಇದ್ದೀರಾ ಅದು ಎಂದಿಗೂ ನೆರವೇರೋದಿಲ್ಲ. ನಾನು ಈಗಾಗ್ಲೇ ಬೇರೊಂದು ಹೆಣ್ಣನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅವಳನ್ನೇ ಮದ್ವೆ ಆಗೋದು. ಹಾಗಾಗಿ ನೀವು ನನ್ನಿಂದ ದೂರವೇ ಇದ್ಬಿಡಿ ಅಂತ ನೇರವಾಗಿ ಹೇಳ್ಬಿಟ್ಟೆ.
ಅಂದಿನಿಂದ ಅವಳಿಗೆ ನನ್ನ ಮೇಲೆ ಕೋಪ ಇತ್ತು. ಆ ಕೋಪನ ಈ ರೀತಿ ತೀರಿಸ್ಕೊಂಡಿದ್ದಾಳೆ ಸರ್ ಅಂತ ಸಂಧ್ಯಾಳ ಕೋಪಕ್ಕೆ ವಿವರಣೆಯನ್ನ ಕೊಡ್ತಾನೆ ಸೌರಭ್. ಸೌರಭ್ ಮಾತುಗಳನ್ನೇ ಗಮನವಿಟ್ಟು ಕೇಳೋ ನಿರಂಜನ್, ಹಾ, ಅವಳಿಗೆ ನಿಮ್ ಮೇಲೆ ಪ್ರೇಮ ನಿರಾಕರಣೆ ಕೋಪ, ಇವನಿಗೆ ನಿವೇದನಾ ಮೇಡಮ್ ಮೇಲಿನ ಆಸೆಯಿಂದ ದೊರೆತ ಅವಮಾನದ ಸೇಡು. ಒಟ್ನಲ್ಲಿ ಇಬ್ರದ್ದು ಒಂದೊಂದು ಕೆಟ್ಟ ಕಾರಣ. ಸರಿ, ನೀವು ಹೇಳ್ದಂತೆನೆ ಆಗ್ಲಿ. ನಾಳೆ ನಾನು ಸಹ ಕಾಲೇಜ್ಗೆ ಬರ್ತೀನಿ. ಅವರಿಬ್ಬರ ತಪ್ಪನ್ನ ಎಲ್ಲರೆದುರು ಬಯಲು ಮಾಡೋಣ. ಇನ್ಯಾವತ್ತೂ ನಿಮ್ಮಿಬ್ರಿಗೂ ಅವರಿಂದ ತೊಂದರೆ ಆಗೋದು ಬೇಡ ಅಂತ ನಿರಂಜನ್ ಹೇಳಿದ್ರೆ, ಆಗ ಸೌರಭ್, ನಂಗೆ ಏನಾದ್ರೂ ಅದ್ರ ಬಗ್ಗೆ ನಂಗೆ ಚಿಂತೆ ಇಲ್ಲ ಸರ್, ಬಟ್ ನಿವೇದನಾ ಮೇಡಮ್ಗೆ ನೋವಾಗ್ಬಾರ್ದು ಅಷ್ಟೇ. ನಾನು ಯಾರ ಮಾತ್ಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಬಗ್ಗೆ ಯಾರು ಏನ್ ಬೇಕಾದ್ರೂ ಬೊಗ್ಳಲಿ, ನಾನು ನನ್ನಿಷ್ಟ ಬಂದಂತೆ ಬದುಕ್ತೀನಿ ಅನ್ನೋ don't care ಆಟಿಟ್ಯೂಡ್ನವನು ನಾನು. ಇಲ್ಲಿ ಮಾತ್ರ ಸ್ವಲ್ಪ ಸಾಧುವಿನ ಹಾಗೆ ಇದ್ದೀನಿ ಸರ್. ಆದ್ರೆ ಅಸ್ಲಿ ಸೌರಭ್ ಹೀಗಲ್ಲ. ನನ್ನ ಊರಲ್ಲಿ ನನ್ನನ್ನ ರೌಡಿ ಸೌರಭ್ ಅಂತಾರೆ. ಯಾರು ನನ್ನ ತಂಟೆಗೆ ಬರಲ್ಲ, ಅಷ್ಟು ಕೋಪಿಷ್ಟ ಮತ್ತೆ ಹಠಮಾರಿ ನಾನು. ಆದ್ರೆ ನಿವೇದನಾ ಮೇಡಮ್ ಹಾಗಲ್ಲ ಸರ್. ಅವರು ಮೇಲ್ನೋಟಕ್ಕೆ ತಾನು ಎಷ್ಟೇ ಗಟ್ಟಿಗಿತ್ತೆ ಅಂತ ತೋರಿಸ್ಕೊಂಡ್ರು ಅವರು ಬಹಳ ಸೂಕ್ಷ್ಮ ಸರ್. ಒಳಗೊಳಗೆ ಅಳ್ತಾರೆ. ಈಗಾಗ್ಲೇ ಜೀವನದಲ್ಲಿ ಸಾಕಷ್ಟು ನೋವುಂಡ ಜೀವ ಅವರದ್ದು. ಈಗ್ಲಾದ್ರೂ ನೆಮ್ಮದಿಯಿಂದ ಬದುಕ್ಬೇಕು ಅವರು. ಅದಕ್ಕೆ ಅವ್ರ ಮನ್ಸಿಗೆ ನೋವಾಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಆ ಕುಮಾರ್ನನ್ನ ಹಿಡಿದು ಸತ್ಯವನ್ನ ಹೊರ ಹಾಕ್ಸಿದ್ದು. ಇನ್ನಾದ್ರೂ ನಿವೇದನಾ ಮೇಡಮ್ ನೆಮ್ಮದಿಯಿಂದ ನಗ್ನಗ್ತಾ ಇದ್ರೆ ಸಾಕು ಅನ್ನೋ ಸೌರಭ್, ಸರಿ ಸರ್, ಹಾಗಾದ್ರೆ ನಾನು ಹೊರಡ್ತೀನಿ ಅಂತ ಮೇಲೆದ್ದಾಗ, ಕಾಫಿ ಕುಡಿದು ಹೋಗ್ಬೋದು ಕೂರಿ ಸೌರಭ್ ಅಂತ ಅವನನ್ನ ತಡಿತಾನೆ ನಿರಂಜನ್. ನಿರಂಜನ್ ಮಾತಿಗೆ ಒಪ್ಪಿದ ಸೌರಭ್ ಕಾಫಿ ಕುಡಿತಾ ಕುಳಿತಾಗ ನಿರಂಜನ್, ನಿವೇದನಾ ಮೇಡಮ್ ಬಗ್ಗೆ ಬಹಳವೇ ಕಾಳಜಿ ತೋರ್ತಾ ಇದ್ದೀರಾ, ಗುಡ್ ಸೌರಭ್ ಅಂದ್ರೆ ಸಣ್ಣ ನಗುವಷ್ಟೇ ಸೌರಭ್ನ ಉತ್ತರ. ಕಾಫಿಯ ಕೊನೆ ಗುಟ್ಕು ಮುಗಿಯೋ ಮುನ್ನವೇ, ಅಂದ್ಹಾಗೆ ಸೌರಭ್ ಅವರೇ, ನೀವು ಪ್ರೀತಿಸ್ತಾ ಇದ್ದೀನಿ ಅಂದ ಹೆಣ್ಣಿನ ಬಗ್ಗೆ ಕೇಳಬಹುದಾ? ಅದೆಲ್ಲ ನಿಮ್ ಪರ್ಸನಲ್ ವಿಚಾರ ಅನ್ನೋದು ನನಗೂ ಗೊತ್ತು, ಆದ್ರೂ ಸುಮ್ಮನೆ ಕೇಳ್ದೆ ಅಷ್ಟೇ. ನೀವು ಹೇಳಲೇಬೇಕು ಅಂತ ಬಲವಂತ ಏನೂ ಇಲ್ಲ. ಇಷ್ಟ ಇದ್ರೆ ಹೇಳಿ. ಆ ಹುಡ್ಗಿ ಇದೇ ಬೆಂಗಳೂರಿನಲ್ಲಿ ಇದ್ದಾರಾ ಅಥವಾ ನಿಮ್ ಜೊತೆಗೆ ಕೆಲಸ ಮಾಡ್ತಾರಾ ಎಂದು ತುಸು ಗಂಭೀರವಾಗಿ ಕೇಳ್ತಾನೆ ನಿರಂಜನ್. ಆಗ ಸೌರಭ್ ಅವನ ಮಾತಿನಲ್ಲಿದ್ದ ಗಂಭೀರತೆಯನ್ನ ಗಮನಿಸಿ ತಾನು ಸಹ ಅಷ್ಟೇ ಗಂಭೀರವಾಗಿ, ಹೌದು ಸರ್, ಅವರು ಇದೇ ಊರ್ನಲ್ಲಿದ್ದಾರೆ, ಅವ್ರ ಜೊತೆಗೆ ನಾನು ಕೆಲಸ ಮಾಡ್ತೀನಿ. ನಿಜ ಹೇಳ್ಬೇಕು ಅಂದ್ರೆ ನಾನು ನನ್ನೂರನ್ನ ಬಿಟ್ಟು ಇಲ್ಲಿಗೆ ಬಂದಿದ್ದೆ ಅವರಿಗಾಗಿ. ಆದ್ರೆ ಅವ್ರು ಯಾರು, ಅವ್ರ ಹೆಸರೇನು ಅಂತೆಲ್ಲ ಕೇಳಬೇಡಿ, ಮುಂದೆ ಹೇಳ್ತೀನಿ ಎಂದ ಸೌರಭ್ ಕಾಫಿ ಖಾಲಿ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅವನು ಇನ್ನೇನು ತನ್ನ ಕ್ಯಾಬಿನ್ ಬಾಗ್ಲು ತೆರೆದು ಆಚೆಗೆ ಹೋಗ್ಬೇಕು, ಗುಡ್ ಲಕ್ ಸೌರಭ್, ನಿಮ್ಮ ಪ್ರೀತಿಯ ಹೆಣ್ಣು ನಿಮ್ಗೆ ಸಿಗ್ಲಿ. ನಿಮ್ಮ ಪ್ರೀತಿಗೆ ನನ್ನ ಕಡೆಯಿಂದ ಶುಭ ಕಾಮನೆಗಳು. ನಿಮ್ ಪ್ರೀತಿ ಮತ್ತೆ ಅದರ ಉದ್ದೇಶದಲ್ಲಿ ಸತ್ಯ ಇದ್ರೆ ಆಕೆ ಖಂಡಿತವಾಗಿಯೂ ನಿಮ್ಗೆ ಸಿಗ್ತಾರೆ ಅಂತ ಹೇಳ್ತಾನೆ ನಿರಂಜನ್. ಆಗ ಸೌರಭ್ thank you sir ಅಂತ ಹೇಳಿ ಮುದ್ದಾದ ಮುಗುಳ್ ನಗು ಸೂಸಿ ಖುಷಿಯಿಂದ ತನ್ನ ಗೆಳೆಯ ಅಕ್ಷಯ್ನನ್ನ ಭೇಟಿ ಮಾಡೋಕೆ ಹೋಗ್ತಾನೆ ಸೌರಭ್. ಅವನು ಹೋದ ಒಂದು ಗಂಟೆಗೆಲ್ಲ ಮತ್ತೊಮ್ಮೆ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಬರುತ್ತೆ. ತಕ್ಷಣ ಸೌಜನ್ಯಾಳನ್ನ ತನ್ನ ಜೊತೆಗೆ ಕರ್ಕೊಂಡು ಹೋಗೋ ಮೂಲಕ, ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮನಸ್ವಿಯ ಕುಕೃತ್ಯಗಳ ಪಾಲುದಾರ ಗೆಳೆಯರನ್ನ ಸಾಲಾಗಿ ನಿಲ್ಲಿಸಿ ಅವ್ರ ಬಗ್ಗೆ ಸೌಜನ್ಯಾಳಿಗೆ ಏನಾದ್ರೂ ತಿಳಿದಿದ್ಯಾ ಅಂತ ಕೇಳ್ತಾರೆ ಅಷ್ಟೇ. ಹೇಗೂ ಸಂಜೆ ಆಗಿದ್ರಿಂದ ಗಾರ್ಮೆಂಟ್ಸ್ನ ಅವಧಿ ಸಹ ಮುಗ್ದಿದ್ರಿಂದ ನಿರಂಜನ್ ನಿನ್ನನ್ನ ನೇರವಾಗಿಯೇ ಮನೆಗೆ ಬಿಡ್ತೀನಿ ಸೌಜನ್ಯ ಅಂದಾಗ, ಸರ್ ಇವತ್ತು 2ರಿಂದ 3 ಬಾರಿ ನಾವಿಬ್ರು ಒಟ್ಟಿಗೆ ಓಡಾಡಿದೀವಲ್ಲ, ಎಲ್ರು ನಮ್ಮನ್ನೇ ನೋಡ್ತಾ ಇದ್ರು ಸರ್. ಈಗ ನನ್ನ ಫ್ರೆಂಡ್ಸ್ ಕೂಡ ನಾವಿಬ್ರು ಎಲ್ಲಿಗೆ ಹೋಗಿದ್ದು ಅಂತ ಪ್ರಶ್ನೆ ಮಾಡ್ತಾರೆ. ಅವರಿಗೆಲ್ಲ ನಾನು ಏನು ಅಂತ ಉತ್ತರ ಹೇಳೋದು ತಿಳಿತಾ ಇಲ್ಲ ಎಂದು ಮೆಲ್ಲಗೆ ಕೇಳ್ತಾಳೆ ಸೌಜನ್ಯ. ಅದುವರೆಗೂ ಆ ವಿಷಯದ ಬಗ್ಗೆ ಯೋಚಿಸಿಯೇ ಇರ್ಲಿಲ್ಲ ನಿರಂಜನ್. ಈಗ ಹೌದಲ್ಲ, ನಾನು ಇದ್ರ ಬಗ್ಗೆ ಯೋಚನೆ ಮಾಡದೆ ಆ ಕ್ರಿಮಿಗಳಿಗೆ ಶಿಕ್ಷೆ ಕೊಡ್ಸೋದ್ರ ಬಗ್ಗೆ ಮಾತ್ರ ಓಡಾಡ್ತಾ ಇದ್ದೆ. ಒಂದ್ ಕೆಲ್ಸ ಮಾಡು, ಯಾರಾದ್ರೂ ನಾವಿಬ್ರು ಒಟ್ಟಿಗೆ ಓಡಾಡಿದ್ರ ಬಗ್ಗೆ ನಿನ್ನಲ್ಲಿ ಪ್ರಶ್ನೆ ಮಾಡಿದಾಗ ನಿನ್ನ ತಂಗಿಯ ಮದ್ವೆ ಮತ್ತೆ ನಿನ್ನ ತಮ್ಮನ ವಿದ್ಯಾಭ್ಯಾಸದ ಸಲುವಾಗಿ ಬ್ಯಾಂಕ್ನಲ್ಲಿ ಸಾಲ ಪಡೆಯೋ ವಿಚಾರವಾಗಿ ನೀನು ನನ್ನಲ್ಲಿ ಸಹಾಯ ಕೇಳಿದ್ದೆ, ಅದಕ್ಕೆ ತಕ್ಕನಾಗಿ ನಾನು ನಿನ್ನನ್ನ ಬ್ಯಾಂಕ್ಗೆ ಕರ್ಕೊಂಡು ಹೋಗಿದ್ದೆ ಅಂತ ಸುಳ್ಳು ಹೇಳು, ಅದೇ ಬೆಟರ್ ಅಂದಾಗ ಅವನ ಮಾತಿಗೆ ಒಪ್ಪಿದ ಸೌಜನ್ಯ, ಆಗೆಲ್ಲ ಫ್ರೆಂಡ್ಸ್ ಕೇಳಿದ ಕೂಡ್ಲೆ ಏನಾದ್ರೂ ಒಂದು ಸುಳ್ಳು ಹೇಳಿ ಆ ಮನಸ್ವಿ ಜೊತೆ ಮಾತಾಡ್ತಾ ಸಮಯ ಕಳೀತಿದ್ದೆ, ಆದ್ರೆ ಈಗ ಸುಳ್ಳು ಹೇಳೋಕೆ ಹೆದ್ರಿಕೆ ಆಗುತ್ತೆ ಸರ್ ಅಂತಾಳೆ. ಅವನ ಗುಂಗಿನಿಂದ ಹೊರಬರೋಕೆ ಸಾಧ್ಯವಿಲ್ವಾ ನಿನಗೆ? ಯಾವಾಗ್ಲೂ ಅವನ ಬಗ್ಗೆನೇ ಯೋಚಿಸೋದು ಮತ್ತೆ ಮಾತಾಡೋದನ್ನ ಮೊದ್ಲು ಬಿಡು ಎಂದು ಗಡುಸಾಗಿ ಹೇಳಿ ಅವಳನ್ನ ಮನೆ ಬಳಿ ಬಿಟ್ಟು ಹೋಗ್ತಾನೆ ನಿರಂಜನ್. ಇತ್ತ ಮನೆಗ್ ಬಂದ ಸೌಜನ್ಯಾಗೆ ನಿರಂಜನ್ ಸರ್ ಜೊತೆ ಎಲ್ಲಿಗೆ ಹೋಗಿದ್ದೆ ಸೌಜು ಎಂದು ಪ್ರಶ್ನಿಸಿದ ತನ್ನ ಗೆಳತಿಯರಿಗೆ ನಿರಂಜನ್ ಹೇಳ್ಕೊಟ್ಟಿದ್ದ ಸುಳ್ಳನ್ನೇ ಹೇಳ್ತಾಳೆ ಸೌಜನ್ಯ. ಅವರು ನಂಬಿದ್ರೋ ಇಲ್ವೋ ಅನ್ನೋದು ಮಾತ್ರ ಅವರವರ ವಿವೇಚನೆಗೆ ಬಿಟ್ಟಿದ್ದು. ಸೌರಭ್ ತನ್ನ ಗೆಳೆಯ ಅಕ್ಷಯ್ ಮನೆಗೆ ಹೋಗಿ ಅವನ ಕುಟುಂಬದೊಂದಿಗೆ ಊಟ ಮುಗಿಸಿ ತಡವಾಗಿ ಮನೆಗೆ ಬರ್ತಾನೆ. ಹಾಗೆ ಮನೆಗೆ ಬಂದವನು ತನ್ನ ಅಪ್ಪ ಅಮ್ಮನ ಜೊತೆಗೆ ಮಾತಾಡಿ ಅಂಗಳದಲ್ಲಿ ಸಿಗರೇಟ್ ಸೇದ್ತಾ ನಿಂತಾಗ ಅಕಸ್ಮಾತಾಗಿ ಆಚೆಗೆ ಬಂದ ನಿವೇದನ, ಸೌರಭ್ ಸರ್ ನೀವಿವತ್ತು ಬಂದಿದ್ದು ತಡ ಆಯ್ತಾ ಅಂತ ಪ್ರಶ್ನಿಸಿದ ಕೂಡಲೇ ಅವಳತ್ತ ನೋಡಿ ಸಿಗರೇಟ್ ಎಸೆದ ಸೌರಭ್, ಹಾ ಅದು ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗಿದ್ದ ಮೇಡಮ್ ಅಂತ ತನ್ನ ಬಾಯಿ ಮುಚ್ಕೊಳ್ಳೋಕೆ ನೋಡೋವಾಗ ಸಣ್ಣಗೆ ನಗುವ ನಿವೇದನ, ನೀವು ಸಿಗರೇಟ್ ಸೇದೋ ವಿಷಯ ನಮ್ಮೆಲ್ರಿಗೂ ಗೊತ್ತು ಸರ್. ಅಂದ್ರೆ ಕಾಲೇಜಲ್ಲಿ ಹೇಳ್ತಾ ಇಲ್ಲ, ಇಲ್ಲೇ ಮನೆಯಲ್ಲಿ ಹೇಳ್ತಾ ಇದ್ದೀನಿ. ಆದ್ರೂ ಇದೊಂದು ದುರಭ್ಯಾಸ ಯಾಕೆ ಸರ್? ಆರೋಗ್ಯದ ಜೊತೆಗೆ ದುಡ್ಡು ಕೂಡ ದಂಡ ಅಲ್ವಾ? ಊಟ ಮಾಡಿದ್ರಾ ಅಂತ ಕೇಳಿದಾಗ ಫ್ರೆಂಡ್ಸ್ ಮನೆಯಲ್ಲೇ ಆಯ್ತು ಮೇಡಮ್ ಅನ್ನೋ ಸೌರಭ್ ಮನದಲ್ಲೇ, ನೀವು ನನ್ನನ್ನು ಮದುವೆ ಆಗಿ ಮನೆಗೆ ಬಂದ ನಂತರ ನೀವು ಹೇಗೆ ಹೇಳ್ತೀರಾ ಹಾಗೆ ಇರ್ತೀನಿ, ಸಿಗರೇಟ್ ಸೇದ್ಬೇಡ ಅಂದ್ರೆ ಅದನ್ನು ಬಿಟ್ಬಿಡ್ತೀನಿ ಅಂತ ಹೇಳ್ಕೊಳ್ತಾನೆ ಮನದಲ್ಲೇ. ಹಾಗೆ ಅಂದಿನ ದಿನ ಯಾವುದೇ ತಕರಾರಿಲ್ಲದೆ ಕಳೆಯುತ್ತೆ. ಮಾರನೇ ದಿನ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಗಾರ್ಮೆಂಟ್ಸ್ ಕಡೆ ಮುಖ ಮಾಡಿದ್ರೆ, ಇತ್ತ ಕಾಲೇಜ್ನಲ್ಲಿ ಎಲ್ಲಾ ತರಗತಿಗಳು ಪ್ರಾರಂಭವಾಗೋ ಮುನ್ನವೇ ಪದವಿ ಪೂರ್ವ ಮತ್ತೆ ಪದವಿ ವಿಭಾಗದ ಆಡಳಿತ ಮಂಡಳಿಯ ಒಂದಷ್ಟು ನಿರ್ದೇಶಕರು ಕಾಲೇಜಿನ ದೊಡ್ಡ ಮೀಟಿಂಗ್ ಹಾಲ್ನಲ್ಲಿ ಸೇರಿದ್ದಾರೆ. ಆದರೆ ಸಂಸ್ಥೆಯ ಮುಖ್ಯಸ್ಥರಾದ ಗಿರಿಧರ್ನ ಕುಟುಂಬಕ್ಕೆ ಮಾತ್ರ ಯಾರು ಯಾವ ವಿಷಯವನ್ನು ಸಹ ಹೇಳಿಲ್ಲ. ಇದು ಗಿರಿಧರ್ನ ವಿರುದ್ಧ ಕೇಳಿ ಬರ್ತಾ ಇರೋ ಎರಡನೇ ಅಪವಾದವಾದ್ರಿಂದ ಅವನ ಮನೆಯವರು ಅವನನ್ನ ರಕ್ಷಿಸೋಕೆ ನೋಡ್ತಾರೆ. ನಿಷ್ಪಕ್ಷಪಾತವಾಗಿ ತೀರ್ಮಾನ ತೆಗೆದುಕೊಳ್ಳೋದಿಲ್ಲ. ಹಿಂದೆಯೂ ಇದೇ ರೀತಿ ಆದದ್ದು. ಅದಕ್ಕೆ ಮೊದಲು ನಾವೇ ಮೀಟಿಂಗ್ ಮಾಡಿ ಈ ವಿಷಯದ ಬಗ್ಗೆ ಚರ್ಚಿಸಿ ನಂತರ ಮುಖ್ಯಸ್ಥರಿಗೆ ತಿಳಿಸೋದು ಬೆಟರ್ ಅಂತ ನಿರಂಜನ್ ಸ್ವತಃ ತಾನೇ ಉಳಿದವರಿಗೆ ಹೇಳಿದ್ರಿಂದ ಎಲ್ರೂ ಅವನ ಮಾತಿಗೆ ಒಪ್ಪಿ ಮೀಟಿಂಗ್ ಹಾಲ್ಗೆ ಸೇರಿದ್ರು. ಹಾಗೆ ಗಿರಿಧರ್, ಸಂಧ್ಯಾ, ನಿವೇದನ, ಸೌರಭ್ ಮಾತ್ರವಲ್ಲದೆ ಎರಡೂ ವಿಭಾಗದ ಎಲ್ಲಾ ಶಿಕ್ಷಕರನ್ನ ಮೀಟಿಂಗ್ ಹಾಲ್ಗೆ ಬರೋಕೆ ಹೇಳ್ತಾರೆ. ನಿವೇದನ ತನ್ನ ಗೆಳತಿ ಅನುಪಮಾಳ ಪಕ್ಕವೇ ಕುಳಿತು, ವಿಷಯ ಏನಿರಬಹುದು ಅನು, ಎಲ್ರೂ ಗಂಭೀರವಾಗಿದ್ದಾರೆ ಅಂದ್ರೆ? ಗೊತ್ತಿಲ್ಲ ನೀವಿ, ಆದ್ರೂ ಏನೋ ಗಂಭೀರ ವಿಷಯವೇ ಇರಬೇಕು ಅಂತಾಳೆ ಅನು. ಎಲ್ಲರನ್ನ ಉದ್ದೇಶಿಸಿ ತಾನೇ ಮಾತಾಡೋ ನಿರಂಜನ್, ಇತ್ತೀಚೆಗೆ ಈ ಕಾಲೇಜ್ನಲ್ಲಿ ನಿವೇದನಾ ಮೇಡಮ್ ಮತ್ತೆ ಸೌರಭ್ ಸರ್ ಇಬ್ರನ್ನ ಸ್ಪೋರ್ಟ್ಸ್ ರೂಮಲ್ಲಿ ಉದ್ದೇಶಪೂರ್ವಕವಾಗಿ ಕೂಡ ಹಾಕಲಾಗಿತ್ತು. ಆ ಪ್ರಕರಣದ ಬಗ್ಗೆ ಮಾತಾಡೋ ಸಲುವಾಗಿ ನಿಮ್ಮೆಲ್ಲರನ್ನ ಇಲ್ಲಿಗೆ ಸೇರಿಸಿದ್ದು ಅನ್ನೋ ಹೊತ್ತಿಗೆ ಅವನ ಮಾತನ್ನ ತಡೆಯುವ ಗಿರಿಧರ್, ಉದ್ದೇಶಪೂರ್ವಕವಾಗಿ ಕೂಡ ಹಾಕಿದ್ದು ಅಂತ ಹೇಳ್ಬೇಡಿ ಸರ್, ಅದೆಲ್ಲ ಅಕಸ್ಮಾತ್ ಆಗಿ ಮಿಸ್ ಆಗಿದ್ದು. ಅವರಿಬ್ರು ಆ ರೂಮಲ್ಲಿ ಇರೋದನ್ನ ಗಮನಿಸದ ಅಟೆಂಡರ್ ಮಾಡಿದ ಮಿಸ್ಟೇಕ್ ಅದು ಅಂದಾಗ, ಹೌದಾ, ಬೈ ಮಿಸ್ಟೇಕ್ ಆದ ತಪ್ಪದು ಅಲ್ವಾ ಎಂದ ನಿರಂಜನ್ ಸೌರಭ್ನ ಕರೆದು ಅವನ ಫೋನಲ್ಲಿದ್ದ ಕುಮಾರನ ಹೇಳಿಕೆಯನ್ನ ಎಲ್ರಿಗೂ ಪ್ಲೇ ಮಾಡಿ ತೋರಿಸ್ತಾನೆ. ಆ ವಿಡಿಯೋವನ್ನ ನೋಡಿದ ಗಿರಿಧರ್ ಮತ್ತೆ ಸಂಧ್ಯಾ ಮುಖ ಮುಖ ನೋಡ್ಕೊಂಡು ಅವಮಾನದಿಂದ ತಲೆ ತಗ್ಸಿದ್ರೆ, ನಿವೇದನಾಳ ಕಣ್ಣಲ್ಲಿ ಖುಷಿಯ ಮಿಂಚು ಬೆಳಗಿತ್ತು. ಅವಳಿಗಾದ ಸಂತೋಷ ಅವಳ ಕಣ್ಣಲ್ಲೇ ಪ್ರತಿಫಲಿಸ್ತಾ ಇತ್ತು. ಅದನ್ನ ಕಂಡ ಸೌರಭ್ ಕೂಡ ಖುಷಿಯಿಂದ ತುಟಿ ಬೀರಿತಾನೆ. ಆದ್ರೆ ಇಬ್ಬರಿಗೂ ಗೊತ್ತಿಲ್ಲ, ಅವರಿಬ್ಬರ ಖುಷಿ ಕೇವಲ 10 ನಿಮಿಷದ ಅತಿಥಿ ಅನ್ನೋ ಸತ್ಯ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಸ್ಟೋರಿ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.